Hello everyone, this is Jafar Tech Kannada ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು EPFOನಲ್ಲಿ ಅಂದರೆ ಕಾರ್ಮಿಕರ ಒಂದು ಏನು PF ಇರುತ್ತೆ, ಅಲ್ಲಿ ನಮ್ಮ ಒಂದು ಲಾಗಿನ್ ಪಾಸ್ವರ್ಡನ್ನು ನಾವು ಮರೆತು ಹೋದರೆ ಅದನ್ನು ನಾವು ಯಾವ ರೀತಿ ಬದಲಾವಣೆ ಮಾಡ್ಕೋಬಹುದು ಅಂತ ಚರ್ಚೆ ಮಾಡೋಣ. ಕೇವಲ ಕೆಲವೊಂದಿಷ್ಟು ಡೀಟೇಲ್ಸ್ನ ಹಾಕಿಬಿಟ್ಟು ನಾವು ಅಲ್ಲಿ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬಹುದು. ನೀವು ಕಾರ್ಮಿಕರ ಒಂದು PFನ ಮೆಂಬರ್ ಆಗಿದ್ದರೆ ಈ ಒಂದು ಪಾಸ್ವರ್ಡ್ ನಿಮಗೆ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಅದಕ್ಕಾಗಿ ಈ ಪಾಸ್ವರ್ಡನ್ನು ನೀವು ನಿಮ್ಮ ಫೋನ್ ಮೂಲಕನೇ ಯಾವ ರೀತಿ ನಾವು ಬದಲಾವಣೆ ಮಾಡ್ಕೋಬಹುದು ಅನ್ನೋದನ್ನು ಸಂಪೂರ್ಣವಾಗಿ ಇವತ್ತು ಹೇಳ್ತೀವಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಈ ಒಂದು PFನ ಒಂದು ಪಾಸ್ವರ್ಡ್ನ ನಾವು ಬದಲಾವಣೆ ಮಾಡ್ಕೋಬೇಕು ಅಂದರೆ ಮೊಟ್ಟ ಮೊದಲು ನಮ್ಮ ಫೋನಲ್ಲಿ ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಬ್ರೌಸರ್ನ ಓಪನ್ ಮಾಡಿಬಿಟ್ಟು ಇಲ್ಲಿ ನಾವು ಸರ್ಚ್ನಲ್ಲಿ ಒಂದು ಏನು ಸರ್ಚ್ ಮಾಡಬೇಕು ಅಂದರೆ PFನ ಒಂದು ವೆಬ್ಸೈಟ್ನ ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಮೆಂಬರ್ ಹೋಮ್ ಅಂತ ಸರ್ಚ್ ಮಾಡಬೇಕು. ಮೆಂಬರ್ ಹೋಮ್ ಅಂತ ಸರ್ಚ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ನೋಡಬಹುದು, ಮೆಂಬರ್ ಹೋಮ್ ಅಂತ ಒಂದು ಈ ರೀತಿ ಸೈಟ್ ಬರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಆ ಒಂದು ಸೈಟ್ನ ಒಂದು ಮೊಟ್ಟ ಮೊದಲು ಮೇನ್ ಪೇಜ್ ಏನಿರುತ್ತೆ ಈ ರೀತಿ ಓಪನ್ ಆಗಿ ಬರುತ್ತೆ ಸ್ನೇಹಿತರೆ. ಬಂದ ನಂತರದಲ್ಲಿ ಇಲ್ಲಿ ನೋಡಬಹುದು, ಈ ರೀತಿ ಓಪನ್ ಆಗಿ ಬರುತ್ತೆ. ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇದನ್ನು ಮೊದಲು ನಾವು ಡೆಸ್ಕ್ಟಾಪ್ ಸೈಟ್ನಲ್ಲಿ ಪರಿವರ್ತನೆ ಮಾಡ್ಕೋಬೇಕು. ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಡೆಸ್ಕ್ಟಾಪ್ ಸೈಟ್ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು, ಇದು ಕ್ರೋಮ್ ಬ್ರೌಸರ್ನಲ್ಲಿ ಇರುತ್ತೆ. ನಾನು ಕ್ರೋಮ್ ಬ್ರೌಸರ್ನಲ್ಲಿ ಮಾಡ್ತಾ ಇದ್ದೀನಿ, ನೀವು ಕೂಡ ಅದೇ ಬ್ರೌಸರ್ನಲ್ಲಿ ಮಾಡಿ. ನಂತರದಲ್ಲಿ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ಈ ಡ್ಯಾಶ್ ಬೋರ್ಡ್ ಈ ರೀತಿ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು UAN number ಹಾಗೂ ಪಾಸ್ವರ್ಡ್ನ ಹಾಕಿ ಅಂತ ಇಲ್ಲಿ ಹೇಳ್ತಾ ಇರುತ್ತೆ. UAN number ಹಾಗೂ ಪಾಸ್ವರ್ಡ್ ಅಂತ ಇಲ್ಲಿ ನೋಡ್ಬೋದು, ಎರಡು ಕಾಲಮ್ಗಳು ನೋಡೋದಕ್ಕೆ ಸಿಗುತ್ತೆ, UAN number ಹಾಗೂ ಪಾಸ್ವರ್ಡ್ ಅಂತ. ಇಲ್ಲಿ ಕೆಳಗಡೆ ನಮ್ಮ ಹತ್ರ ಈಗ ಪಾಸ್ವರ್ಡ್ ನಾವು ಇಲ್ಲ, ನಾವು ಮರೆತು ಹೋಗಿದ್ದೀವಿ ಅಂದರೆ ಕೆಳಗಡೆ ಫಾರ್ಗಾಟ್ ಪಾಸ್ವರ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ, ನೋಡ್ಬೋದು ಫಾರ್ಗಾಟ್ ಪಾಸ್ವರ್ಡ್ ಅಂತ. ಆ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ. ಆಧಾರ್ ಕಾರ್ಡ್ನ ನಂಬರ್ ಹಾಗೂ ಆಧಾರ್ ಕಾರ್ಡ್ನಲ್ಲಿ ಇರುವಂಥ ಹೆಸರು, ಡೇಟ್ ಆಫ್ ಬರ್ತ್ನ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ನಾನು ಹೇಳ್ತೀನಿ ನೋಡಿ ಸಂಪೂರ್ಣವಾದಂಥ ಪ್ರೋಸೆಸ್ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಮೊದಲು UAN ನಂಬರ್ನ ಎಂಟರ್ ಮಾಡ್ಕೊಳ್ಳೋಣ. ನಂತರದಲ್ಲಿ ಈ ಕ್ಯಾಪ್ಚಾ ಕೋಡ್ನ ಈ ಕೆಳಗಡೆ ಈ ಬಾಕ್ಸ್ನಲ್ಲಿ ಸೇಮ್ ಟು ಸೇಮ್ ಹಾಕಬೇಕಾಗುತ್ತೆ. ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಇದ್ದರೆ ಸ್ಮಾಲು ಮತ್ತು ನಂಬರ್ಸ್ ಇದ್ದರೆ ನಂಬರ್ಸ್ನ ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. UAN number ಹಾಗೂ ಕ್ಯಾಪ್ಚಾ ಕೋಡ್ನ ನಾನು ನೋಡ್ಬೋದು, ನಾನು ಕರೆಕ್ಟಾಗಿ ಹಾಕಿದ್ದೀನಿ. ಹಾಕಿಬಿಟ್ಟು ಇಲ್ಲಿ ಸಬ್ಮಿಟ್ ಅಂತ ನಾನು ಕ್ಲಿಕ್ ಮಾಡ್ತೀನಿ.
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ಮುಂದಿನ ಒಂದು ಪೇಜ್ ಅನ್ನೋದು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಈ ರೀತಿ ಇಲ್ಲಿ ನೇಮ್, ಡೇಟ್ ಆಫ್ ಬರ್ತ್ ಹಾಗೂ ಜೆಂಡರ್ ಅಂತ ಮೂರು ಇದೆ ಸ್ನೇಹಿತರೆ. ಇಲ್ಲಿ ನೇಮ್, ಡೇಟ್ ಆಫ್ ಬರ್ತನ್ನು ನಾವು ಕರೆಕ್ಟಾಗಿ ಆಧಾರ್ ಕಾರ್ಡ್ನಲ್ಲಿ ಇರುವ ಹಾಗೇನೆ ಹಾಕಬೇಕಾಗುತ್ತೆ. ನೇಮ್ ಹೆಸರಿನಲ್ಲಿ ಕೂಡ ಸ್ಪೆಲ್ಲಿಂಗ್ ಟು ಸ್ಪೆಲ್ಲಿಂಗ್ ನಾವು ಕರೆಕ್ಟಾಗಿ ಹಾಕಬೇಕಾಗುತ್ತೆ. ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ. ಡೇಟ್ ಆಫ್ ಬರ್ತ್ ಕೂಡ ಅದೇ ರೀತಿ ನೋಡ್ಬೋದು. ಇಲ್ಲಿ ಈ ರೀತಿ ಡೇಟ್, ಮಂತ್ ಹಾಗೂ ಇಯರ್ ಫಾರ್ಮೆಟ್ನಲ್ಲಿ ನಾನಿಲ್ಲಿ ಹಾಕಿದ್ದೀನಿ ನೋಡಿ, ಅದೇ ರೀತಿ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಡೇಟ್ ಆಫ್ ಬರ್ತ್ನ ನಾನು ಹಾಕಿದ್ದೀನಿ ನೋಡಿ, ಅದೇ ರೀತಿ ಹಾಕಿಬಿಟ್ಟು ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ಡೇಟ್ ನಂತರದಲ್ಲಿ ಈ ರೀತಿ ಸ್ಲ್ಯಾಶ್ ಅಂತ ಏನಿರುತ್ತೆ ಅದು ಹಾಕಿಬಿಟ್ಟು ಮತ್ತೆ ಮಂತು, ಮತ್ತೆ ಸ್ಲ್ಯಾಶ್, ಮತ್ತೆ ಇಯರ್ ಅಂತ ಹಾಕಬೇಕಾಗುತ್ತೆ. ನಂತರದಲ್ಲಿ ವೆರಿಫೈ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ವೆರಿಫೈ ಅಂತ ಕ್ಲಿಕ್ ಮಾಡಿದ ಮೇಲೆ ಮುಂದಿನ ಒಂದು ಪೇಜಲ್ಲಿ ಓಪನ್ ಆಗಿದೆ ಸ್ನೇಹಿತರೆ. ಇಲ್ಲಿ ಕ್ಯಾಪ್ಚಾ ಕೋಡ್ನ ಎಂಟರ್ ಮಾಡಬೇಕು ಮತ್ತು ಕೆಳಗಡೆ ಆಧಾರ್ ನಂಬರ್ನ ಎಂಟರ್ ಮಾಡಬೇಕು. ಇಲ್ಲಿ ಮತ್ತೆ ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಈ ಬಾಕ್ಸ್ನಲ್ಲಿ ಮೇಲ್ಗಡೆ ಇರುವಂಥ ಬಾಕ್ಸ್ನಲ್ಲಿ ಎಂಟರ್ ಮಾಡಿಬಿಟ್ಟು ಕೆಳಗಡೆ ಆಧಾರ್ ನಂಬರ್ ಅಂತ ಏನೈತೆ ಆ ಬಾಕ್ಸ್ನಲ್ಲಿ ನಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆ ಸ್ನೇಹಿತರೆ, ಅಲ್ಲಿ ನಾವು ರೈಟ್ ಮಾರ್ಕ್ ಮಾಡಿಬಿಟ್ಟು ಅಥವಾ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ನೋಡಿ. ಈ ರೀತಿ ನಾನು ಆಧಾರ್ ನಂಬರ್ನ ಎಂಟರ್ ಮಾಡಿಬಿಟ್ಟು ಇಲ್ಲಿ ಬಾಕ್ಸ್ ಮೇಲೆ ಟಿಕ್ ಮಾಡಿಬಿಟ್ಟು ನಂತರದಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೋಬೇಕು. ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಮತ್ತೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಸ್ವಲ್ಪ ಸ್ಲೋ ಇದೆ ಸ್ನೇಹಿತರೆ, ಟೈಮ್ ತಗೊಳ್ತಾ ಇದೆ. ನಂತರದಲ್ಲಿ ಇಲ್ಲಿ ನೋಡ್ಬೋದು ಈ ರೀತಿ ಬಂದಿದೆ, ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ ಅಂತ ಬರ್ತಾ ಇದೆ. ಈಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ಆಧಾರ್ನಲ್ಲಿ ಲಿಂಕ್ ಇರುವಂಥ ಫೋನ್ ನಂಬರ್ನ ನಾವು ಎಂಟರ್ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ಇಲ್ಲಿ ಮತ್ತೆ ಈ ಒಂದು ಬಾಕ್ಸ್ ಮೇಲೆ ಟಿಕ್ ಮಾಡಿಬಿಟ್ಟು ನೋಡಿ ಎಂಟರ್ ಮಾಡಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಒಂದು ಬಾಕ್ಸ್ ಇದೆ, ಅದರ ಮೇಲೆ ಟಿಕ್ ಮಾಡಿಬಿಟ್ಟು ಗೆಟ್ OTP ಅಂತ ಕ್ಲಿಕ್ ಮಾಡಬೇಕು. ಗೆಟ್ OTP ಅಂತ ಕ್ಲಿಕ್ ಮಾಡಿದರೆ ನಮ್ಮ ಒಂದು ಆಧಾರ್ನಲ್ಲಿ ಲಿಂಕ್ ಇರುವಂಥ ಫೋನ್ ನಂಬರ್ಗೆ OTP ಬರುತ್ತೆ ಸ್ನೇಹಿತರೆ. OTPನ ಮತ್ತೆ ಇಲ್ಲಿ ನೋಡ್ಬೋದು, OTP ಮತ್ತೆ ಮತ್ತೆ ಕ್ಯಾಪ್ಚಾ ಕೋಡ್ನ ಹಾಕಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಮೂರನೇ ಸಾರಿ ಕ್ಯಾಪ್ಚಾ ಕೋಡ್ ಹಾಗೂ OTPನ ಹಾಕಿಬಿಟ್ಟು ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡ್ಕೋಬೇಕು. ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು OTP ಅನ್ನೋದು ವೆರಿಫೈಡ್ ಸಕ್ಸಸ್ಫುಲಿ ಅಂತ ಬಂತು. ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತ ಬಂದಿದೆ ಸ್ನೇಹಿತರೆ, ಕನ್ಫರ್ಮ್ ಪಾಸ್ವರ್ಡ್ ಅಂತ ಇದೆ. ಇಲ್ಲಿ ಪಾಸ್ವರ್ಡನ್ನು ಎರಡು ಬಾರಿ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ನಿಮಗೆಲ್ಲ ಗೊತ್ತಿದ್ರೂ ಇರಬಹುದು. 8ರಿಂದ 10 ಒಂದು ಡಿಜಿಟ್ಸ್ಗಳ ಒಂದು ಪಾಸ್ವರ್ಡ್ನ ನಾವು ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ನಮ್ಮ ಲೆಟರ್ಸ್ ಇರಬೇಕು, ನಂಬರ್ಸ್ ಇರಬೇಕು ಮತ್ತು ಸಿಂಬಾಲ್ಸ್ ಇರಬೇಕು. ಸಿಂಬಾಲ್ ಅಂದರೆ ಡಾಲರು ಅಥವಾ ಹ್ಯಾಶು ಅಥವಾ ಪರ್ಸೆಂಟೇಜು ಯಾವುದಾದ್ರೂ ಒಂದು ಸಿಂಬಾಲ್ನ ಹಾಕಬೇಕಾಗುತ್ತೆ. ಹಾಕಿಬಿಟ್ಟು ನಾವು 8ರಿಂದ 10 ಒಂದು ಅಂಕಿಗಳ ಪಾಸ್ವರ್ಡನ್ನು ರೆಡಿ ಮಾಡ್ಕೋಬೇಕು. ಉದಾಹರಣೆಗೆ ನಮ್ಮ ಹೆಸರು ಅದ್ರ ಮುಂದೆ ನಾವು @ ಹಾಕಿಬಿಟ್ಟು ಏನಾದರೂ ನಂಬರ್ಸ್ನ ಹಾಕೋಬಹುದು. ಈ ರೀತಿ ನಾ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಯಾವುದಾದ್ರೂ ಒಂದು ಪಾಸ್ವರ್ಡ್ನ ನೀವು ರೆಡಿ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಎರಡು ಕಡೆ ಅದೇ ಪಾಸ್ವರ್ಡ್ನ ಹಾಕಬೇಕಾಗುತ್ತೆ. ನ್ಯೂ ಪಾಸ್ವರ್ಡ್ ಹಾಗೂ ಕನ್ಫರ್ಮ್ ಪಾಸ್ವರ್ಡ್ ಅಂತ ಏನಿದೆ ಎರಡು ಕಡೆ ಹಾಕಿಬಿಟ್ಟು ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು.
ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಪಾಸ್ವರ್ಡ್ ಅನ್ನೋದು ಸಕ್ಸಸ್ಫುಲ್ ಆಗಿ ರೀಸೆಟ್ ಆಗುತ್ತೆ. ಮೇಲ್ಗಡೆ SMS ಕೂಡ ಬಂದಿದೆ, ನೋಡ್ಬೋದು, "Dear member, password has been successfully changed" ಅಂತ. ಈ ರೀತಿ ನಾವು ನಮ್ಮ ಪಾಸ್ವರ್ಡನ್ನು ಸಂಪೂರ್ಣವಾಗಿ PFನಲ್ಲಿ ಈಸಿಯಾಗಿ ಬದಲಾವಣೆ ಮಾಡ್ಕೋಬಹುದು. ನಂತರದಲ್ಲಿ ನಾವು ಇಲ್ಲಿ ಪಾಸ್ವರ್ಡ್ನ ಬದಲಾವಣೆ ಮಾಡಿದ ತಕ್ಷಣದಲ್ಲಿ ನಾವು ಹೋಗಿಬಿಟ್ಟು ಪಾಸ್ಬುಕ್ಕನ್ನು, PFನ ಒಂದು ಪಾಸ್ಬುಕ್ ನೋಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. 5ರಿಂದ 6 ಗಂಟೆಗಳ ನಂತರದಲ್ಲಿ ಇಲ್ಲಿ ಪಾಸ್ವರ್ಡ್ ಅನ್ನೋದು ಅಪ್ಡೇಟ್ ಆಗಿರುತ್ತೆ. ಅದಕ್ಕಾಗಿ ಪಾಸ್ವರ್ಡ್ ಚೇಂಜ್ ಮಾಡಿದ ತಕ್ಷಣದಲ್ಲಿ ನೀವು ಪಾಸ್ಬುಕ್ನ ಓಪನ್ ಮಾಡೋದಕ್ಕೆ ಹೋಗಬೇಡಿ. ಒಂದು 5ರಿಂದ 6 ಗಂಟೆ ಅಥವಾ ಅದರ ನೆಕ್ಸ್ಟ್ ಡೇ ನೀವು ಓಪನ್ ಮಾಡಿ ನೋಡಿದರೆ ತುಂಬ ಒಳ್ಳೆಯದು. ಅದಕ್ಕಾಗಿ ನೀವು ಆ ತಕ್ಷಣದಲ್ಲಿ ಅಲ್ಲಿ ಆ ಪಾಸ್ವರ್ಡ್ ಅನ್ನೋದು ಅಪ್ಡೇಟ್ ಆಗಿರಲ್ಲ. ಅದಕ್ಕಾಗಿ ನೀವು ನಂತರದಲ್ಲಿ ನೀವು ಹೋಗ್ಬಿಟ್ಟು ಪಾಸ್ಬುಕ್ನ ನೋಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನು ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.